ಭಾರತ ವೈವಿಧ್ಯಮಯ ಸಮುದಾಯ, ವಿಭಿನ್ನ ಸಂಪ್ರದಾಯ, ಸಂಸ್ಕೃತಿಯುಳ್ಳ ಭೂಮಿ. ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ನಮ್ಮ ಭಾರತ ಪ್ರಪಂಚಕ್ಕೆ ಶಾಂತಿ, ಸಹನೆ, ಅಹಿಂಸೆ ತತ್ವಗಳನ್ನು ಪ್ರತಿಪಾದಿಸುವ ಬೀಡು. ಇಂತಹ ಭವ್ಯ ದೇಶದಲ್ಲಿ ಪ್ರತಿ ಸ್ಥಳವೂ ಹಲವು ವೈವಿಧ್ಯಮಯಗಳನ್ನು ಎತ್ತಿ ತೋರಿಸುತ್ತದೆ. ಭಾರತದ 7 ಶ್ರೀಮಂತ ರಾಜ್ಯಗಳು ಭಾರತದ ಆರ್ಥಿಕತೆಗೆ ಬೆನ್ನೆಲುಬಾಗಿ ನಿಂತಿವೆ. ಭಾರತದಲ್ಲಿ ಕೆಲ ರಾಜ್ಯಗಳು ರಾಜ್ಯ ದೇಶೀಯ ಉತ್ಪನ್ನದ ವಿಷಯದಲ್ಲಿ ಮುಂಚೂಣಿಯಲ್ಲಿವೆ. ಈ ರಾಜ್ಯಗಳು ದೇಶದ ಆರ್ಥಿಕದ ಸ್ಥಿರತೆಯನ್ನು ಎತ್ತಿ ಹಿಡಿದಿದೆ. ಈ 7 ರಾಜ್ಯಗಳಲ್ಲಿನ ಆರ್ಥಿಕ ಸಾಮರ್ಥ್ಯ, ದೇಸಿ ಉದ್ಯಮಗಳು ಭಾರತದ ಅಭಿವೃದ್ಧಿಯ ಕೈಗನ್ನಡಿಗಳಾಗಿವೆ. 7. ಆಂಧ್ರಪ್ರದೇಶ. ದಕ್ಷಿಣ ರಾಜ್ಯವಾಗಿರುವ ಆಂಧ್ರಪ್ರದೇಶ 11.3 ಟ್ರಿಲಿಯನ್ನ ಜಿಎಸ್ಡಿಪಿಯು ಇಂದ ಗುರುತಿಸಲ್ಪಟ್ಟಿದೆ. ರಾಜ್ಯದಲ್ಲಿನ ವಿವಿಧ ಕ್ಷೇತ್ರಗಳ ಬೆಳವಣಿಗೆ ಆರ್ಥಿಕತೆಯನ್ನು ಪ್ರತಿಬಿಂಬಿಸುತ್ತಿದೆ. ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನಕ್ಕೆ ಒತ್ತು ನೀಡಲಾಗಿದೆ. ರಾಜಧಾನಿ ಅಮರಾವತಿಯಲ್ಲಿ ಜಾಗತಿಕ IT ಕಂಪನಿಗಳು, ಸಂಸ್ಥೆಗಳು ಹೆಚ್ಚಾಗಿದೆ. ಉನ್ನತ ಬೆಳವಣಿಗೆಯ ಕೈಗಾರಿಕೆಗಳು, ನೈಸರ್ಗಿಕ ಸಂಪನ್ಮೂಲಗಳ ಜೊತೆಗೆ ಉತ್ತಮ ಕ್ಷೇತ್ರಗಳಲ್ಲಿನ ಉದ್ಯೋಗಗಳಿಂದ ಉಜ್ವಲ ಆರ್ಥಿಕ ಭವಿಷ್ಯದೊಂದಿಗೆ ಆಂಧ್ರಪ್ರದೇಶ ಮುನ್ನುಗ್ಗುತ್ತಿದೆ. 6. ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದ ಆರ್ಥಿಕತೆಯು 13 ಟ್ರಿಲಿಯನ್ಗಿಂತ ಹೆಚ್ಚಿನ ಜಿಎಸ್ಡಿಪಿಯೊಂದಿಗೆ ಸಾಂಸ್ಕೃತಿಕ ಪರಂಪರೆ ಮತ್ತು ಕಾರ್ಯತಂತ್ರದ ವ್ಯಾಪಾರಗಳಿಗೆ ಆದ್ಯತೆ ಹೊಂದಿದೆ. ರಾಜ್ಯದ ರಾಜಧಾನಿಯಾಗಿರುವ ಕೋಲ್ಕತ್ತಾದಲ್ಲಿ ಐತಿಹಾಸಿಕ ವ್ಯಾಪಾರ ಬಂದರು, ವಾಣಿಜ್ಯ ಕೇಂದ್ರಗಳು ಪ್ರಮುಖವಾಗಿದೆ. ಸಾಂಸ್ಕೃತಿಕ ಕೇಂದ್ರವಾಗಿರುವ ಕೋಲ್ಕತ್ತಾ ಬ್ರಿಟಿಷರು ರಾಜಧಾನಿಯಾಗಿಟ್ಟುಕೊಂಡಿದ್ದಾಗ ವಾಸ್ತುಶಿಲ್ಪ, ಕಲೆಗಳ ಗುರುತುಗಳು ಇಲ್ಲಿ ನೋಡಬಹುದಾಗಿದೆ. ಐತಿಹಾಸಿಕ ಸ್ಥಳಗಳ ಜೊತೆಗೆ ಜೂಟ್, ಟೀ, ಸ್ಟೀಲ್, ಟೆಕ್ಸ್ಟೈಲ್ಸ್ ಸೇರಿದಂತೆ ಹಲವು ಉದ್ಯಮಗಳು ಹೆಸರುವಾಸಿಯಾಗಿದೆ. ಪಶ್ಚಿಮ ಬಂಗಾಳವು ಸಂಪ್ರದಾಯ ಮತ್ತು ಆಧುನಿಕತೆಯ ವಿಶಿಷ್ಟ ಮಿಶ್ರಣವಾಗಿದ್ದು ರಾಜ್ಯದ ಬೆಳವಣಿಗೆ ಗಮನ ಸೆಳೆಯುತ್ತದೆ. 5. ಕರ್ನಾಟಕ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 19.6 ರೂಪೀಸ್ ಟ್ರಿಲಿಯನ್ ಜಿಎಸ್ಡಿಪಿಯು ಸಿಲಿಕಾನ್ ಸಿಟಿ ಆಗಿರುವ ಬೆಂಗಳೂರಿನಿಂದ ಹೊಂದಿದೆ. ಬೆಂಗಳೂರಿನಲ್ಲಿರುವ IT BT ಕಂಪನಿಗಳು ಜಾಗತಿಕ ಮಟ್ಟದಲ್ಲಿ ಮನ್ನಣೆ ಪಡೆದಿದೆ. IT ಸಂಸ್ಥೆಗಳು, ಸ್ಟಾರ್ಟ್ಅಪ್ಗಳು ಬೆಂಗಳೂರಿನಲ್ಲಿ ಹೆಚ್ಚಿದ್ದು ಆರ್ಥಿಕತೆ ಅಭಿವೃದ್ಧಿಗೆ ಸಹಾಯ ಮಾಡುತ್ತಿದೆ. ನಾವೀನ್ಯತೆ ಮತ್ತು ತಾಂತ್ರಿಕ ಪ್ರಗತಿಯು ಅಭಿವೃದ್ಧಿಯತ್ತ ಸಾಗುತ್ತಿದೆ. ಜೈವಿಕ ತಂತ್ರಜ್ಞಾನ ಉದ್ಯಮವು ಸಹ ಕರ್ನಾಟಕದಲ್ಲಿ ಅನುಕೂಲಕರ ಪರಿಸರ ವ್ಯವಸ್ಥೆಯನ್ನು ಕಂಡುಹಿಡಿದಿದೆ. ಭಾರತವು ಜೈವಿಕ ತಂತ್ರಜ್ಞಾನ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ. 4. ಉತ್ತರ ಪ್ರದೇಶ. ಉತ್ತರ ಪ್ರದೇಶವು ರಾಷ್ಟ್ರದ ಕೃಷಿ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ.
ಸುಮಾರು 19.7 ರೂಪೀಸ್ ಟ್ರಿಲಿಯನ್ ಜಿಎಸ್ಡಿಪಿಯು ಆಹಾರ ಧಾನ್ಯಗಳಿಂದ ಭಾರತದ ಆಹಾರ ಭದ್ರತೆಗೆ ಅಪಾರ ಕೊಡುಗೆ ನೀಡಿದೆ. ಗಂಗಾ ತೀರದ ಪ್ರದೇಶಗಳಲ್ಲಿ ಬೆಳೆಯುವ ಗೋಧಿ, ಅಕ್ಕಿ, ಕಬ್ಬು, ಆಲೂಗಡ್ಡೆ ಸೇರಿದಂತೆ ಹಲವು ಬೆಳೆಗಳಿಂದ ಉತ್ತರ ಪ್ರದೇಶ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ. ಸೇವಾ ವಲಯ, ಪ್ರವಾಸೋದ್ಯಮ, IT ಆರ್ಥಿಕ ವಲಯಕ್ಕೆ ಮತ್ತಷ್ಟು ಬಲ ನೀಡಿವೆ. 3. ಗುಜರಾತ್. ಗುಜರಾತ್ ಪ್ರಮುಖ ಕೈಗಾರಿಕೆಗಳನ್ನು ಒಳಗೊಂಡ ರಾಜ್ಯ. ರಾಜ್ಯದಲ್ಲಿ ಸುಮಾರು 20 ರೂಪೀಸ್ ಟ್ರಿಲಿಯನ್ ಜಿಎಸ್ಡಿಪಿಯು ವಿಸ್ತಾರವಾದ ಕರಾವಳಿಯಿಂದ ಉತ್ತೇಜಿತವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೆಟ್ರೋಕೆಮಿಕಲ್ ಮತ್ತು ಔಷಧೀಯ ಕ್ಷೇತ್ರಗಳಿಗೆ ಸ್ಪರ್ಧಾತ್ಮಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ಗುಜರಾತಿನ ಕೈಗಾರಿಕಾ ವಲಯಗಳು, ಉತ್ಪಾದನಾ, ರಫ್ತು, ಹೂಡಿಕೆಗಳು ದೇಶದ ಆರ್ಥಿಕ ಮಟ್ಟವನ್ನು ಪ್ರಗತಿಯತ್ತ ಕೊಂಡೊಯ್ಯುತ್ತಿದೆ. ಸರ್ದಾರ್ ಸರೋವರ ಅಣೆಕಟ್ಟಿನಿಂದ ಕೃಷಿ ಕ್ಷೇತ್ರದಲ್ಲೂ ಅಭಿವೃದ್ಧಿ ಸಾಧಿಸುತ್ತಿದ್ದು, ರಾಜ್ಯದ ಆಹಾರ ಭದ್ರತೆ ಮತ್ತು ಗ್ರಾಮೀಣ ಆರ್ಥಿಕತೆಗೆ ಆಧಾರವಾಗಿದೆ. 2. ತಮಿಳುನಾಡು. ತಮಿಳುನಾಡು ದಕ್ಷಿಣ ರಾಜ್ಯಗಳಲ್ಲಿ ಒಂದು. ಭವ್ಯ ಪರಂಪರೆಯನ್ನು ಸಾರುವ ತಮಿಳುನಾಡಲ್ಲಿ ಉತ್ಪಾದನಾ ವಲಯದಲ್ಲಿ ಹೆಸರು ಮಾಡಿದೆ. ಇದು 20 ಟ್ರಿಲಿಯನ್ಗಿಂತಲೂ ಹೆಚ್ಚಿನ ಜಿಎಸ್ಡಿಪಿಯು ಮೂಲಾಧಾರವಾಗಿದೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜವಳಿ ವ್ಯಾಪಾರ, ಉಡುಪು ಬಟ್ಟೆಗಳ ಉದ್ಯಮಕ್ಕೆ ಪ್ರಖ್ಯಾತ ಪಡೆದಿದೆ. ಆಟೋಮೋಟಿವ್ ಉದ್ಯಮವು ಮತ್ತೊಂದು ಮಹತ್ವದ ಕೊಡುಗೆ ಜಾಗತಿಕ ಮಟ್ಟದ್ದಾಗಿದೆ. ದೇಶೀಯ ಆಟಗಾರರಿಂದಲೂ ಅಭಿವೃದ್ಧಿಯತ್ತ ಹೆಜ್ಜೆ ಇಟ್ಟಿದೆ. ಮಾಹಿತಿ ತಂತ್ರಜ್ಞಾನದಲ್ಲಿ ಗಣನೀಯ ದಾಪುಗಾಲು ಇಟ್ಟಿರುವ ತಮಿಳುನಾಡು ಪ್ರಪಂಚದಾದ್ಯಂತ ಹೂಡಿಕೆಗಳನ್ನು ಮಾಡಿದೆ. ಹಾಗೆ ರಾಜ್ಯದ ಪ್ರತಿಭಾವಂತರ ಸಾಧನೆಯಿಂದ ಜಗತ್ತೇ ಭಾರತದತ್ತ ತಿರುಗಿ ನೋಡುತ್ತಿದೆ. 1. ಮಹಾರಾಷ್ಟ್ರ. ಮಹಾರಾಷ್ಟ್ರ ಭಾರತದ ಶ್ರೀಮಂತ ರಾಜ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ರಾಜ್ಯದ ರಾಜಧಾನಿಯಾಗಿರುವ ಮುಂಬೈ ನಗರ ಹಣಕಾಸು ಕೇಂದ್ರವಾಗಿದ್ದು, 31 ಟ್ರಿಲಿಯನ್ಗಿಂತ ಹೆಚ್ಚಿನ ಜಿಎಸ್ಡಿಪಿಯು ಒಳಗೊಂಡಿದೆ. ಭಾರತದ ಪ್ರಮುಖ ಆರ್ಥಿಕ ಸಂಸ್ಥೆಗಳಾದ ಮುಂಬೈ ಷೇರು ಬಜಾರ್, ಭಾರತೀಯ Reserve Bank, National Stock Exchange ಒಳಗೊಂಡಂತೆ ದೊಡ್ಡ ದೊಡ್ಡ ಕಂಪನಿಗಳಾದ ಟಾಟಾ, ಗೋದ್ರೇಜ್, ರಿಲಯನ್ಸ್ ಸಂಸ್ಥೆಗಳ ಮುಖ್ಯ ಕಚೇರಿಗಳಿವೆ. ಅಷ್ಟೇ ಅಲ್ಲ, ವಿದೇಶಿ ಬ್ಯಾಂಕುಗಳ ಶಾಖೆಗಳು ಮುಂಬೈನಲ್ಲಿವೆ. ಉತ್ಪಾದನಾ ಕ್ಷೇತ್ರಗಳಲ್ಲೂ ಮಹಾರಾಷ್ಟ್ರ ಮೇಲುಗೈ ಸಾಧಿಸಿದ್ದು, ವಾಹನ, ತಂತ್ರಜ್ಞಾನ ಮತ್ತು ಗ್ರಾಹಕ ಸರಕುಗಳ ಕ್ಷೇತ್ರಗಳನ್ನು ಒಳಗೊಂಡಿರುವ ವೈವಿಧ್ಯಮಯ ಕೈಗಾರಿಕಾ ನೆಲೆಯನ್ನು ಹೊಂದಿದೆ. ಇಲ್ಲಿನ ಸಾಂಸ್ಕೃತಿಕ ಕೊಡುಗೆಗಳು ಅಪಾರವಾಗಿದ್ದು, ಜಾಗತಿಕ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.